ಈಗ ತಾವು ಶಿವಮೊಗ್ಗದಿಂದ ಸ್ಪರ್ಧೆ ಮಾಡೋದು, ತಮ್ಮ ಮಗ ಹಾವೇರಿಯಿಂದ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು, ಆ ಥರದ್ದು ಏನಾದ್ರು ಚರ್ಚೆ ನಡೀತಾ ಇವತ್ತಿನ ಸಭೆಯಲ್ಲಿ?
ಇಲ್ಲ, ಕೆಲವರು ಹೇಳಿದ್ರು ಹಾವೇರಿಗೆ ಅವ್ರನ್ನ ಇಲ್ಲಿಗೆ ಇಲ್ಲಿ ಇಲ್ಲಿ ನೀವು ಕಂಟೆಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ, ಹಾವೇರಿಗಾರು ಕೊಡಲಿ, ನಾಳೆ ನರೇಂದ್ರ ಮೋದಿ ಬರ್ತಾ ಇದ್ದಾರೆ, ಹಾವೇರಿಗೆ ಕೊಡಿ ಅಂತ ಕೇ ಅನೇಕರು ಕೇಳಿದ್ರು.
ಓಕೆ. ಹಾಂ. ಹ್ಞೂ
ಆದರೆ ಅದು ಅಲ್ಲ, ನಮ್ಮ ನಾನು ಹೇಳಿದ್ನಲ್ಲ, ಈ ಸಿದ್ಧಾಂತಕ್ಕೋಸ್ಕರ ಮಾಡ್ತಾ ಇರೋದು. ನನಗೂ ಟಿಕೆಟು ಇಲ್ಲಿಂದ ಹಾವೇರಿಯಿಂದ ಕಾಂತೇಶ ಈ ಪ್ರಶ್ನೆ ಇಲ್ಲ.
ಹ್ಞೂ.
ಒಂದು ಮನೆಗೆ ಒಂದು ಟಿಕೆಟು ಅಂತ ಅಂತ ಆಗಿದ್ದಾಗ ಅವನಿಗೆ ಹಾವೇರಿ ರಿಜೆಕ್ಟ್ ಆದಾಗ ನಾನು ಇಲ್ಲಿಂದ ಸ್ಪರ್ಧೆ ಮಾಡೋದಕ್ಕೆ ಹೊರಟಿದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.